ದಿನಾಂಕ 28/7/2025ರಂದು ಸದಲಗಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಮಾನ್ಯ ಶ್ರೀ ಗಣೇಶ್ ಅಣ್ಣ ಹುಕ್ಕೇರಿ ಅವರು ಯಡೂರಿಗೆ ಆಗಮಿಸಿದರು ಮತ್ತು ಯಡೂರು ಕಲ್ಲೋಲ್ ಅಣೆಕಟ್ಟನ್ನು ಪರಿಶೀಲಿಸುತ್ತಿದ್ದಾಗ ಸ್ಥಳದ ತೋಟಗಾರಿಕೆ ಕೆಲಸದ ಬಗ್ಗೆ ವಿಚಾರಿಸುತ್ತಾ ಅವರು ಮಹೇಶ್ ಕಗ್ವಾಡೆ ಅವರ ಮನೆಗೆ ಭೇಟಿ ನೀಡಿ ಕಗ್ವಾಡೆ ಕುಟುಂಬದವರೊಂದಿಗೆ ಚರ್ಚಿಸಿದರು. ಈ ಸಮಯದಲ್ಲಿ ಎಲ್ಲರೊಂದಿಗೆ ಮಾತನಾಡುತ್ತಾ ಮಹೇಶ್ ಕಗ್ವಾಡೆ, ದಾದು ಕಗ್ವಾಡೆ, ಅಣ್ಣಾ ಸಾಹೇಬ್ ಕಗ್ವಾಡೆ, ಸಂತೋಷ್ ಕಗ್ವಾಡೆ, ಶಂಕರ್ ಕಗ್ವಾಡೆ, ವಿನೋದ್ ಕಗ್ವಾಡೆ, ರಾಯಗೌಡ ಕಗ್ವಾಡೆ, ಸುರೇಶ್ ಕಗ್ವಾಡೆ, ವಿರ್ಗುಡ ಕಗ್ವಾಡೆ, ಪೋಪಟ್ ಖರೋಶಿ, ಅಕ್ಷಯ್ ಸಾವಂತ್, ಸಂಜಯ್ ಪಾಟೀಲ್, ಕುಮಾರ್ ಮಿರ್ಜೆ ಮತ್ತು ಅಂಕಲಿ ಪೊಲೀಸರು ಸಹ ಸ್ಥಳದಲ್ಲಿ ಹಾಜರಿದ್ದರು. ಕಾಗವಾಡೆ, ಖರೋಶಿ ಪಾಟೀಲ್, ಮಿರ್ಜೆ ಸಾವಂತ್ ಅವರೊಂದಿಗೆ ಮಾತನಾಡಿ ಯಡೂರು ಶ್ರೀ ಕ್ಷೇತ್ರ ವೀರಭದ್ರೇಶ್ವರ ದೇವಸ್ಥಾನ, ಫೋಟೋಗ್ರಾಫಿಕ್ಸ್ ತಾನಾಜಿ ಸುತಾರ್ ಯಡೂರ್ವಾಡಿ, MAHAYUDDHA TV Kannada ಸುದ್ದಿ ಮಾಧ್ಯಮ ವರದಿಗಾರ ಅನಿಲ್ ಮಾನೆ ಚಂದೂರ್ ಇತ್ಯಾದಿಗಳಿಗೆ ತೆರಳಿದರು. ನವೀಕರಣಗಳು ಮತ್ತು ಜಾಹೀರಾತುಗಳಿಗಾಗಿ ಮಹಾಯುದ್ಧ ಟಿವಿ ಕನ್ನಡ ಸುದ್ದಿವಾಹಿನಿಗೆ ಚಂದಾದಾರರಾಗಿ. ಜಾಹೀರಾತುಗಳಿಗಾಗಿ ಈ ಕೆಳಗಿನ ಮೊಬೈಲ್ ಸಂಖ್ಯೆ 7676183020 ಅನ್ನು ಸಂಪರ್ಕಿಸಿ.